So
ಇದು ಹಾಂ ಹಾಯ್, ಹೇಗಿದ್ದೀರಾ? ನೀವೆಲ್ಲೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome back to my YouTube channel. Already ನನ್ನ ವೀಡಿಯೋದಲ್ಲಿ ನಾನು ಹೇಳಿದ್ದೆ, ಒಂದು ಇಂಟ್ರೊಡಕ್ಷನ್ ವೀಡಿಯೋದಲ್ಲಿ, ನಾನು ನನ್ನ ಹಸ್ಬೆಂಡ್ ಇರೋದು ಢಾಕಾ. ಸೊ ಪಾಸ್ಪೋರ್ಟಿಗೆ ಅಪ್ಲೈ ಮಾಡಿದ್ದೀವಿ, ಪಾಸ್ಪೋರ್ಟ್ ಬಂದಿಲ್ಲ. ಒನ್ಸ್ ಪಾಸ್ಪೋರ್ಟ್ ಬಂದಮೇಲೆ ವೀಸಾಕ್ಕೆ ಅಪ್ಲೈ ಮಾಡಿ, ವೀಸಾ ಬಂದಮೇಲೆ ಹೋಗೋದು ಅಂತ. ಇವಾಗ ಅದಕ್ಕೆ ಟೈಮ್ ಬಂದಿದೆ. Almost three months ten days ಆದಮೇಲೆ ಪಾಸ್ಪೋರ್ಟ್ ಬಂದಿದೆ. ಎಷ್ಟೋ ಸಾರಿ ಹೋಗಿ ವಿಚಾರಿಸಿದ್ದೀವಿ, ಕೇಳಿದರೆ ವರ್ಕರ್ಸ್ ಇಲ್ಲ, ಹಾಗೆ ಹೀಗೆ ಅಂತ ರೀಸನ್ ಕೊಟ್ಟರು. ಸೊ ನೀವ್ಯಾರಾದರೂ ಇವಾಗ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಹೋಗೋರಾಗಿದ್ದರೆ ಇವಾಗಲೇ ಮಾಡಿ, ಲಾಸ್ಟ್ ಮಿನಿಟಲ್ಲಿ ಪಾಸ್ಪೋರ್ಟ್ ಅಪ್ಲೈ ಮಾಡಿ ಅದೊಂದು ಫಿಫ್ಟೀನ್ ಟ್ವೆಂಟಿ ಡೇಸಲ್ಲಿ ಬರುತ್ತೆ ಅಂತ ಮಾತ್ರ ಅನ್ಕೋಬೇಡಿ. ಬರುತ್ತೆ. ಇವಾಗ ನನ್ನ ಪಪ್ಪ ಅಮ್ಮಂದು ಬೇಗ ಬಂತು, ಒಂದು ಫಿಫ್ಟೀನ್ ಡೇಸಲ್ಲಿ ಬಂತು. ನಾವು ಆವಾಗೆಲ್ಲ ಅಪ್ಲೈ ಮಾಡುವಾಗ ಅಷ್ಟೇ ಫಿಫ್ಟೀನ್ ಟ್ವೆಂಟಿ ಡೇಸಲ್ಲೇ ಬರ್ತಾಯಿತ್ತು. ಇವಾಗ ಏನಪ್ಪ ತುಂಬ ಜನದ ಹಾಗೆ ಆಗಿದೆ. ಸೊ ಈ ಈ ಏನು ನಾಡಿದ್ದು Saturday twenty eight Saturday two thousand twenty four ಡಿಸೆಂಬರ್ಗೆ ನಾವು ಹೋಗ್ತಾ ಇದ್ದೀವಿ ಢಾಕಾ. ಸೊ ಆಲ್ಮೋಸ್ಟ್ ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಆ್ಯಂಡ್ ಮೇನ್ ಯಾವ್ದ್ಯಾವುದು ಸಿಗಲ್ಲ ಅಲ್ಲಿ, ಸಿಗತ್ತೆ ಚೆನ್ನಾಗಿ ಅದನ್ನು ತೊಗೊಂಡು ಹೋಗೋದು ಕೆಲವೊಂದು ಹೋಗೋದು. ಆ್ಯಂಡ್ ಒನ್ ಮೋರ್ ಥಿಂಗ್, ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಶೇರ್ ಮಾಡಿ. ಈ ವಿಡಿಯೋ ಲಾಸ್ಟ್ ತನಕ ನೋಡಿ, ಕೆಲವೊಂದು ಇನ್ಫಾರ್ಮೇಷನ್ ಕೊಡ್ತೀನಿ, ಸಪೋರ್ಟ್ ಮಾಡಿ ಆಯಿತಾ. ಹೊಸದಾಗಿ ಚಾನಲ್ ಮಾಡಿದ್ದೀನಿ, ಏನಾದರೂ ಮಿಸ್ಟೇಕ್ಸ್ ಆಗೇ ಆಗುತ್ತೆ. ಸೊ ಮಿಸ್ಟೇಕ್ಸ್ ಆದಾಗ ದಯವಿಟ್ಟು ಕ್ಷಮಿಸಿ. ಆ್ಯಂಡ್ ನೆಕ್ಸ್ಟ್ ಏನಾದರೂ ಒಳ್ಳೆ ರೀತಿಯಲ್ಲಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು ಆ್ಯಂಡ್ ಸಪೋರ್ಟ್ ಮಾಡ್ತೀರಾ, ನಿಮ್ಮ ಸಪೋರ್ಟ್ ನಮಗೆ ಖಂಡಿತ ಬೇಕು. ಓಕೆ, ನಾನೆಲ್ಲ ಪ್ಯಾಕ್ ಮಾಡ್ಕೊಳ್ತಾ ಇದ್ದೆ. ಪ್ಯಾಕ್ ಮಾಡ್ಕೊಳ್ಳುವಾಗ ಮೇನ್ ಥಿಂಗ್ ನಮ್ಮ ಹುಡುಗಿರಿಗೆ ಸ್ಯಾನಿಟರಿ ನ್ಯಾಪ್ಕಿನ್ಸ್ ಅದು ಬೇಕೇ ಅಲ್ವಾ. ಆ್ಯಂಡ್ ಅದು ಎಲ್ಲ ಕಡೆನೂ ಸಿಗುತ್ತೆ, ಇಲ್ಲಿ ಅಲ್ಲಿ ಅಂತ ಅಲ್ಲ. ವಿಷಯ ಏನು ಅಂತ ಅಂದರೆ, ಎಲ್ಲ ಕಡೆ ಸಿಗುತ್ತೆ ಅಂತ ಯಾವ್ದ್ಯಾವುದೋ ಯೂಸ್ ಮಾಡೋಕ್ಕಾಗಲ್ಲ ಅಲ್ವಾ. ನಮ್ಗೆ ಇಂಥದ್ದೇ ಅಂತ ಇರುತ್ತೆ ಕೆಲವೊಂದು ಪ್ರಾಡಕ್ಟ್ಸಲ್ಲಿ, ಕಾನ್ಷಿಯಸ್ ಆಗಿರ್ತೀವಿ ಜಾಸ್ತಿ. ಆ್ಯಂಡು ಈ ಸ್ಯಾನಿಟರಿ ನ್ಯಾಪ್ಕಿನ್ಸ್ ಏನು ಯೂಸ್ ಮಾಡ್ತೀವಿ ಅದು ಹಂಡ್ರೆಡ್ ಪರ್ಸೆಂಟ್ ಕಾಟನ್ ಆಗಿದ್ದರೆ ಬೆಸ್ಟ್ ಅಕಾರ್ಡಿಂಗ್ ಟು ಮೀ. ಯಾಕಂತ ಹೇಳಿದ್ರೆ ಇವಾಗ ಜಾಸ್ತಿ ಸರ್ವೈಕಲ್ ಕ್ಯಾನ್ಸರ್ ಎಲ್ಲ ಕಡೆನೂ.
ಆಲ್ ಓವರ್ ವರ್ಲ್ಡ್ ಎಂಟರಿಂದ ಹನ್ನೆರಡು ನಿಮಿಷಕ್ಕೆ ಒಂದು ಲೇಡಿ ಡೆತ್ ಆಗ್ತಾ ಇದೆಯಂತೆ due to cervical cancer according to W H O.
ಈ ಥರದೊಂದು ನಡೀತಾ ಇದ್ದರೆ ಮುಂದೆ ಏನಾಗ್ಬೋದು? ಅದು sixty five percent cause of using plastic pads. ನಾವೇನು ಪ್ಯಾಡ್ ತೊಗೊಂಡು ಬರ್ತೀವಿ ಲೋಕಲ್ ಪ್ಯಾಡ್ಸ್, ಅದು ಅದರಲ್ಲಿ ಪ್ಲಾಸ್ಟಿಕ್ ಇದೆಯಾ ಇಲ್ವಾ ಏನು ಚೆಕ್ ಮಾಡಲ್ಲ, ಹಾಗೆ ಬೈ ಮಾಡ್ತೀವಿ.
ಅಲ್ಲಿ ಎಕ್ಸ್ಪೈರಿ ಡೇಟ್ ಇರಲ್ಲ ಜಾಸ್ತಿಯಾಗಿ, ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಮತ್ತು ಇಯರ್ ಇರುತ್ತೆ. ಅದನ್ನು ನೋಡ್ತೀವಿ, ಬೈ ಮಾಡ್ತೀವಿ. ಅವರು ಹಾಕ್ಕೊಡ್ತಾರೆ, ನಮ್ಗೆ ಇದು ಬೇಕು ಅಂತ ಪ್ಯಾಕ್ ಮಾಡಿಕೊಡ್ತಾರೆ, ತೊಗೊಂಡು ಬರ್ತೀವಿ. ಆ್ಯಂಡ್ ನಾವು ಚೆಕ್ಕು ಮಾಡೋಕ್ಕೆ ಹೋಗಲ್ಲ ಅಲ್ವಾ? ಯಾಕೆ ಮಾಡಬಾರ್ದು? ನಾವು ನಮ್ಮ ಇದರಲ್ಲಿ ಯಾಕೆ ಕಾಂಪ್ರಮೈಸ್ ಆಗಬೇಕು ಅಲ್ವಾ? ಬಟ್ ಏ ಇನ್ನೇನಂತ ಹೇಳಿದ್ರೆ, ಕೆಲವೊಂದು ಪ್ಯಾಡ್ಗಳು ಕಡಿಮೆಗೂ ಸಿಗುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ ಒಂದು ನೈಂಟಿ ರುಪೀಸಿಗೆ ಒಂದು ಪ್ಯಾಡ್ ಸಿಕ್ಕರೆ ಅದಕ್ಕಿಂತಲೂ ಕಡಿಮೆ ಇದೆ ಸೇಮ್ ಕ್ವಾಂಟಿಟಿಯಲ್ಲಿ. ಥಿಂಕ್ ಮಾಡಿ, ಎಷ್ಟು ಕಡಿಮೆಯಲ್ಲಿ ಇದು ಮಾಡ್ತಾ ಇದ್ದಾರೆ ಪ್ಲಾಸ್ಟಿಕ್ಕನ್ನ, ಎಷ್ಟು ಚೀಪ್ ಕ್ವಾಲಿಟಿ ಪ್ಯಾ ಪ್ಲಾಸ್ಟಿಕ್ ಪ್ಯಾಡ್ಸ್ನ ಅವರು ರೆಡಿ ಮಾಡಿರ್ಬೋದು ಅಲ್ವಾ? ಆ್ಯಂಡ್ ನಾವೇನು ಮಾಡ್ತೀವಿ, <clears throat> ನಾವು ಪ್ಯಾಡ್ ತೊಗೊಂಡು ಬರ್ತೀವಲ್ಲ, ಅದನ್ನು ನಾವು ಯೂಶ್ವಲಿ ಹೈಡ್ ಮಾಡಿ ಇಡೋಕೆ ಟ್ರೈ ಮಾಡ್ತೀವಿ. ಪ್ಯಾಡ್ಸ್ ಅಂದರೆ ಎಲ್ಲರೂ ನೋಡ ನೋಡದೇ ಇರೋ ಜಾಗ ಅಂದರೆ ಎಲ್ಲಿಡ್ತೀವಿ? ಒಂದು ವಾರ್ಡ್ರೋಬಲ್ಲಿ ಇಡ್ಬೋದು, ಇಲ್ಲ ಬಚ್ಚಲ ಮನೇಲಿ ಇಡ್ಬೋದು. ಬಚ್ಚಲ ಮನೆಯಲ್ಲಿ insects, good or bac bad bacteria ಇದ್ದೇ ಇರುತ್ತೆ, ಅದು ಕಣ್ಣಿಗೆ ಕಾಣಲ್ಲ. ಆ್ಯಂಡ್ ಜಿರಳೆಗಳು ಆರಾಮ್ಸೆ ಹೋಗಿ ಬರುತ್ತೆ. ಏನಂದರೆ ಕೆಲವೊಂದು ಮೇಯ್ನ್ ಪ್ಯಾಕಿಂಗ್ ಇರುತ್ತಲ್ವ, ಅದು ಓಪನ್ ಮಾಡಿದ ತಕ್ಷಣ ಸಿಂಗಲ್ ಸಿಂಗಲ್ ಪ್ಯಾಡ್ಗೂ ಸಪ್ರೇಟ್ ಕವರ್ ಮಾಡಿರಲ್ಲ ಅವರು, ಅದೇನು ಸ ಹಾಗೇ ಇರುತ್ತೆ, ಓಪನಲ್ಲೇ ಇರುತ್ತೆ. ಸೊ ಅದರೊಳಗಡೆ ಇನ್ಸೆಕ್ಟ್ಸ್ ಆರಾಮ್ಸೆ ಹೋಗಿ ಬರ್ಬೋದು. ಅದು ನಾವು ಹಾಕೊಂಡಾಗ ನಮಗೆ P C O D, P C O ಬೇರೆ ಬೇರೆ ಇನ್ಫೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಇನ್ನೊಂದು ಕೆಲವು ಪ್ಯಾಡಲ್ಲಿ ಏನಿರುತ್ತೆ, ಒಳಗಡೆ ಸಿಂಗಲ್ ಸಿಂಗಲ್ ಪ್ಯಾ ಪ್ಯಾಡ್ಗೆ ಕವರ್ ಮಾಡಿರ್ತಾರೆ, ಬಟ್ ಏನು ಸುಮ್ಮನೆ ಹಿಂಗೆ ಮಿಡಲಲ್ಲಿ ಗಮ್ ಹಾಕಿರ್ತಾರೆ. ಬಟ್ ಅದು ಒನ್ಸ್ ಓಪನ್ ಮಾಡಿದ್ರೆ ಸೈಡ್ ಸೈಡಲ್ಲಿ ಆರಾಮ್ಸೆ ಹೋಗ್ಬೋದು, ಸೀಲ್ಡ್ ಆಗಿರಲ್ಲ. ಪ್ಯಾಡ್ಗಳು ಸೀಲ್ಡ್ ಆಗಿದ್ರೆ ಅದು ಚೆನ್ನಾಗಿರುತ್ತಲ್ವ? ಇದು ಸೀಲ್ಡ್ ಆಗಿರಲ್ಲ, ಹಾಗೆ ಇರುತ್ತೆ. ಸೊ ನಾವು ಯೂಸ್ ಮಾಡುವಾಗ ನೋಡಬೇಕು, ಸೀಲ್ಡ್ ಆಗಿರೋ ಪ್ಯಾಡ್, ಕಾಟನ್ ಪ್ಯಾಡ್ಸ್ ಯೂಸ್ ಮಾಡೋದು ಬೆಸ್ಟ್. ಆ್ಯಂಡ್ ನಾವು ಅದನ್ನು ಬ್ಯಾಗಲ್ಲಿ ಕ್ಯಾರಿ ಮಾಡ್ತೀವಿ. ಒಂದೊಂದು ಸರಿ ನಮಗಲ್ಲ ಅಂದರೂ ನಮ್ಮ ಕಲೀಗ್ಸ್ ಆರ್ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸಿಗೆ ಬೇಕಾಗ್ಬೋದು ಅಂತ ಹೆಚ್ಚಿನವ್ರು ಕ್ಯಾರಿ ಮಾಡ್ತೀವಿ. ಆ ಬ್ಯಾಗನ್ನು ನಾವು ಡೈಲಿ ಒಗಿತೀವ? ಇಲ್ಲ, ಟೂ ಡೇಸಿಗೆ ಒನ್ಸ್, ವೀಕ್ಲಿ ಒನ್ಸ್, ಡಿಪೆಂಡ್ಸ್. ಎಲ್ಲೋ ಒಬ್ಬರು ಡೈಲಿ ಒಗೆಯೋರು ಕಡಿಮೆ, ಅದು ಕೆಲ್ಸಕ್ಕೆ ಹೋಗೋರ್ಗಂತೂ ಡೈಲಿ ಒಗೆಯೋಕ್ಕಾಗಲ್ಲ, ವೀಕೆಂಡ್ಸಲ್ಲೇ ಟೈಮ್ ಸಿಗುತ್ತೆ. ಸೊ ಅದರಲ್ಲಿರೋ ಬ್ಯಾಕ್ಟೀರಿಯಾ, ನಾವು ಅದರಲ್ಲಿ ಚಾಕ್ಲೇಟ್ಸ್ ಅದು ಇದು ಬೇರೆ ಬೇರೆ ಏನೆಲ್ಲ ಕ್ಯಾರಿ ಮಾಡ್ತಾರೆ, ಅದರಲ್ಲಿರೋ ಇನ್ಸೆಕ್ಟ್ಸ್ ಎಲ್ಲ ಇದಕ್ಕೆ ಬಂದು ಏನಾಗಬೇಡ ಥಿಂಕ್ ಅಲ್ವಾ? ಸೊ ಇದು ಸೀಲ್ಡ್ ಆಗಿದ್ದರೆ ಅದೇನು ಪ್ರಾಬ್ಲಮ್ ಆಗಲ್ಲ. ಆ್ಯಂಡ್ ನಾನು ಯೂಸ್ ಮಾಡೋ ಪ್ಯಾಡ್, ನಾನು ಇಂಥದೇ ಪ್ರಾಡಕ್ಟ್ ಕಂಪೆನಿ ಅಂತ ಏನೂ ಹೇಳೋಕ್ಕೆ ಹೋಗಲ್ಲ. ಸೊ ನಾನು ಜಸ್ಟ್ ಇದ್ರ ಬಗ್ಗೆ ಹೇಳೋದಂದರೆ ಇದು ಫುಲ್ ಸೀಲ್ಡ್ ಆಗಿದೆ ಇವನ್ ನೀವು ಅಲ್ವಾ? ಸೊ ಇವಾಗ ಜಾಸ್ತಿ ಸರ್ವೈಕಲ್ ಕ್ಯಾನ್ಸರ್ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅಂತಲ್ಲ, sixty five percent because of using bad quality plastic pads, ಅದರಿಂದನೇ ಬರೋದು. ಸೊ ನಾವು ಮಾರ್ಕೆಟಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕಾಟನ್ ಪ್ಯಾಡ್ಸ್ ಎಲ್ಲಿ ಇದು ಮಾಡ್ತಾರೆ ಅದನ್ನು ತೊಗೊಂಡು ಬರೋದು ಬೆಟರ್. ನಾವು ಕಾಂಪ್ರಮೈಸ್ ಆಗಬಾರ್ದು ಅದರಲ್ಲಿ. ಈಗ ತುಂಬ ಎಲ್ಲ ಪ್ಲಾಸ್ಟಿಕ್ ಇದೆ, ಫುಡ್ ಇನ್ನೊಂದು ಎಲ್ಲನೂ ಪ್ಲಾಸ್ಟಿಕ್ ಇದೆ. ಬಟ್ ಇದೇನಾಗುತ್ತೆ, ಈ ಪ್ಲಾಸ್ಟಿಕ್ ಡೈರೆಕ್ಟ್ ನಮ್ಮ ಬಾಡಿ ಒಳಗೆ ಹೋಗುತ್ತೆ. ಹೇಗೂ ಅಂದರೆ ಇವಾಗ ನಮ್ಮ ಬಾಡಿ ನಾರ್ಮಲ್ ಡೇಸ್ಗಿಂತ ಪೀರಿಯಡ್ಸ್ ಟೈಮಲ್ಲಿ ಓವರ್ ಹೀಟ್ ಆಗಿರುತ್ತಲ್ವ? ಓವರ್ ಹೀಟ್ ಆದಾಗ ಬಾಡಿ ಏನಾಗುತ್ತೆ, ಈ ನಮ್ಮದು ಬ್ಲಡ್ಡು, ಬಿಸಿ ಬ್ಲಡ್ ಬಂದು ಈ ಪ್ಯಾಡ್ ಮೇಲೆ ಬಿದ್ದಾಗ ಅದು ಸ್ಟಾರ್ಟೆಡ್ ಮೆಲ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಆ ಪ್ಲಾಸ್ಟಿಕ್. ಅದು ಮೆಲ್ಟ್ ಆದಾಗ ಅಲ್ಲೊಂದು ಡಯಾಕ್ಸಿನ್ ಅಂತ ಹೇಳಿ ಗ್ಯಾಸ್ ರಿಲೀಸ್ ಆಗುತ್ತೆ. ಅದು thousand time worse than cyanide ಅಂತೆ. ಸೊ ಅದು ಹೊರಗಡೆ ಹೋಗೋಕ್ಕೆ ಜಾಗ ಇರಲ್ಲ, ಸೀದಾ ನಮ್ಮ ಬಾಡಿ ಒಳಗೆ ಹೋಗುತ್ತೆ. ಬಾಡಿ ಒಳಗೆ ಹೋದಾಗ ಏನಾಗ್ಬೋದು, ಇನ್ಫೆಕ್ಷನಿಂದ ಸ್ಟಾರ್ಟ್ ಆಗುತ್ತೆ, bulky uterus, P C O D, P C O S and ಅದು ಸರ್ವೈಕಲ್ ಕ್ಯಾನ್ಸರ್ಗೆ ಬಂದು ನಿಲ್ಲುತ್ತೆ. ಈ ಥರ ಎಲ್ಲ ಆಗುತ್ತೆ. ಸೊ ನಾವು ಯಾಕೆ ಕಾಂಪ್ರಮೈಸ್ ಮಾಡ್ಕೋಬೇಕು? ಆ್ಯಂಡ್ ಇದು ಮೊದಲು ನನಗೂ ಥಾಟ್ ಇರಲಿಲ್ಲ ಈ ಥರದ್ದು ಇದೆ ಅಂತ. ಇವಾಗ ಇವಾಗ ಕೆಲವೊಂದು ಇನ್ಫಾರ್ಮೇಷನ್ ನೋಡಿದ್ಮೇಲೆ ಓಕೆ, ನಾವು ಯಾಕೆ ಶಿಫ್ಟ್ ಆಗಬೇಕು ಕಾಟನ್ ಪ್ಯಾಡ್ಸ್ಗೆ ಅಂತ ಹೇಳಿ ಇದರಿಂದ ನಾನು ತಿಳ್ಕೊಂಡೆ. ಆ್ಯಂಡ್ ಡೆಮೋ ಕೂಡ ನೋಡಿದ್ದೆ, ಪ್ಲಾಸ್ಟಿಕ್ ಪ್ಯಾಡ್ಸ್ ಯಾವ ರೀತಿ ಕೆಲಸ ಮಾಡುತ್ತೆ, ಅಲ್ಲಿ ಯೂಸ್ ಮಾಡೋ ಬ್ಲೂ ಲೈನ್ ಅದು ಹೇಗೆ ಕಲರ್ ಬಿಡುತ್ತೆ, ಅದು ನಮ್ಮ ಬಾಡಿಗೆ ಎಷ್ಟಿದು. ಸೊ ಅದನ್ನು ಸ್ವಲ್ಪ ಮಟ್ಟಿಗೆ ಸ್ಟಡಿ ಮಾಡಿ ಹೇಳ್ತಾ ಇರೋದು. ಸೊ ಥಿಂಕ್ ಮಾಡಬೇಕು ಅಲ್ವಾ ನಮ್ಮ ಪ್ಯಾಡ್ ಯೂಸ್ ಮಾಡುವಾಗ. ಮತ್ತೇನಂತ ಹೇಳಿದ್ರೆ ಪ್ರತಿ ಕಂಟ್ರಿಲೂ ಅಂದರೆ ಹೆಚ್ಚಾಗಿ, ಹೇ ಬಾಬು ಈಚೆ ಬಾಬು ಇಲ್ಲಿ ಕೂಚು ಬಾ, ಬಟ್ಟೆ ಹಾಕೋ, ಬಟ್ಟೆ ಹಾಕೊಂಡ್ ಬಾ ರಾಹಿತ್ಯ. ಏನಂತ ಹೇಳಿದ್ರೆ ಮೋಸ್ಟ್ ಆಫ್ the ಕಂಟ್ರೀಸಲ್ಲಿ ಪೀರಿಯಡ್ ಪ್ರತಿ ಪೀರಿಯಡ್ ಆದಾಗಲೂ ವೆಜಿನಲ್ ಟೆಸ್ಟ್ ಅಂತ ಮಾಡ್ತಾರಂತೆ. ನನಗೂ ಗೊತ್ತಿರಲಿಲ್ಲ ಇದು ಈ ಥರನೂ ಒಂದಿದೆ ಅಂತ. ಸೊ ವೆಜಿನಲ್ ಟೆಸ್ಟ್ ಅಂತ ಮಾಡ್ತಾರೆ, ಆವಾಗ ಏನಾದರೂ ಇನ್ಫೆಕ್ಷನ್ಸ್ ಅಥವಾ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಗೊತ್ತಾಗುತ್ತೆ. ಬಟ್ ನಾವು ಯಾವುದ್ರಲ್ಲೂ ಆಲ್ಟರ್ನೇಟಿವ್ ತರೋಕ್ಕಾಗಲ್ಲ ನಮಗೆ, ಅಟ್ಲೀಸ್ಟ್ ಆಪ್ಷನ್ಸ್ ಇರೋದ್ರಲ್ಲಾದರೂ ನಾವು ಶಿಫ್ಟ್ ಆಗ್ಬೋದು. ಸೊ ಏನಾದರೂ ಮಾರ್ಕೆಟಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕಾಟನ್ ರೀಸನೇಬಲ್ ಪ್ರೈಸಲ್ಲಿ ಸಿಗ್ತಾ ಇದ್ದರೆ, ನಿಮ್ಗೆ ಏನಾದರೂ ಕಡಿಮೆ ಇದು ಗೊತ್ತಾದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ಸೊ ನಾನು ಈ ಥರ ಹಂಡ್ರೆಡ್ ಪರ್ಸೆಂಟ್ ಕಾಟನ್ ಯೂಸ್ ಮಾಡಬೇಕಂತ ಡಿಸೈಡ್ ಮಾಡಿದ್ದೀನಿ, ನೋಡಬೇಕು ಇವತ್ತಿಂದ. ಸೊ ನೀವು ಆಲ್ಮೋಸ್ಟ್ ಮಾಡಿ ಯೂಸ್ ಮಾಡಿ. ಎಷ್ಟು ಮಾರ್ಕ್ ಬಂದ ತಗೊಳೋದಲ್ಲಮ್ಮ, ಇಷ್ಟ ಹಾಕಿತ್ತು, ಫ್ರೆಶ್ ಇತ್ತು. ಬೈಗಿ ಬೈಗಿ ಇದು ಬೈಗಿ ಮೀನು, ಬೈಗಿ ತುಂಬ ಒಳ್ಳೇದು. ಮೀನು ಫ್ರೆಶ್ ಇತ್ತು ಮೀನು. ಇಷ್ಟು ಸಣ್ಣ ಮೀನಿಗೆಲ್ಲ ಎಂತ ಹಾಕೋದಿಲ್ಲ ಅನ್ಸುತ್ತಲ್ಲ, ಅಂದರೆ ಈ ಎಲ್ಲ ಹಾಕಿ ಮೆಡಿಸಿನ್ ಎಲ್ಲ ಹಾಕಿ ಎಕ್ಸ್ಪೋರ್ಟ್ ಮಾಡ್ತಾರಂತಾರಲ್ಲ, ಬಟ್ ಇದಕ್ಕೆಲ್ಲ ಅಷ್ಟೆಂತ ಮೆಡಿಸಿನ್ ಹಾಕೋದಿಲ್ಲ ಅನ್ಕಂತ.
ಮೆಡಿಸಿನ್
ಮೀನು ಹಿಂಗಿತ್ತು, ಫ್ರೆಶ್ ಇತ್ತು, ಚಿಕ್ಕ ಚಿಕ್ಕದು. ಬಟ್ ಟೇಸ್ಟ್ ಇದೇ ಇಪ್ಪುದಲ್ಲ ದೊಡ್ಡ ದೊಡ್ಡಕ್ಕಿಂತಮ್ಮ. ಹಾಂ, ಇದು ಇದು ಇದರೆಲ್ಲ ಸೌದೆ ಹಾಕೋದಲ್ಲ?
ಇದ್ರಂಗೆ ಸೌದೆ.
ಹಾಂ, ಸೌದೆ ಹಾಕಿ ಎರಡು ಒಲೆ ಇತ್ತಲ್ಲ ಇದು, ಎರಡು.
ಅಲ್ಲಿ ಬಿಸಿನೀರು ಹಾಕ್ತ, ಇದು ಅನ್ನ.
ಇದು ಬಿಸಿನೀರು, ಇದು ಅನ್ನ. ಹ್ಞೂ,
ಆಚೆಗಲ್ಲಿ ಹಿಡಿಸ್ರೆ ಅದು ಸ್ನಾನ ಮಾಡೋ ನೀರು.
ಸ್ನಾನ ಇದು ಬಿಸಿನೀರು ಬರ್ತಲ್ಲ, ಸ್ನಾನಕ್ಕೆ ನೀರು ಇದು ಇದರಲ್ಲಿ. ಹ್ಞೂ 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 ಹಾಂ, ಈ ಅನ್ನ ಅಂತ ಇತ್ತು.
ನಮ್ಮಿಬ್ಬರನ್ನ ಹಾಕ್ಬೇಡ.
ಓ ಲೈಕ್ ಬಿದ್ದಿತ್ತಲ್ಲ ಮಡಿಕೆಲ್ಲ.
<laughs> ಅಸ್ತ್ರ ಒಲೆ ನಾನು ಆಲ್ಮೋಸ್ಟ್ ಬೆಂತ.
ಇಷ್ಟು
ಇದು ನಮ್ದು ಅಸ್ತ್ರ ಒಲೆ, ಎಕ್ಸ್ಟ್ರಾ ಒಲೆಯಲ್ಲಿ ಮನೆಯಲ್ಲಿ ಇನ್ನೊಂದು ಅದೇ ಹದಿನೈದು ನಿಮಿಷ ಬೇಯ್ತು.
ಒಂದು ಕಾಲು ಗಂಟೆ ಬಿತ್ತು ಬೇಕು.
ಎಷ್ಟೊತ್ತು ಬೇಕಿದು ಬೇಯೋಕೆ ಒಲೆಲ್ಲ?
ಇದು ಒಂದೂವರೆ ಗಂಟೆ.
ಒಂದೂವರೆ ಗಂಟೆಲ್ಲ ರೆಡಿ ಆಗ್ತಿದೆ. ಸರಿ, ಇದು ಇದೈಕಲ್ಲ, ಸರಿ ಮಾಡಿ ಹುರಿದ್ರೆ.
ಒಂದೂವರೆ ಗಂಟೆ ಒಳಗೆ ಆಗ್ತದೆ, ಇಲ್ಲದ್ರೆ ಎರಡು ಗಂಟೆ.
ಹಾಂ, ಸರಿ ಮಾಡಿ ಹುರಿದ್ರೆ ಒಂದೂವರೆ ಗಂಟೆ, ಇಲ್ಲಾಂದರೆ ಎರಡು ಗಂಟೆ ಈ ಥರ. ಹ್ಞೂ ಹ್ಞೂ ಚಿಕನ್ ಪೌಡರ್ ಮಾಡಿ ಮಾಡ್ಕೊಂಡು ತೊಗೊಂಡು ಹೋಗ್ಬೇಕಂತ ಎಲ್ಲ ಒಣಸಿರೋದಿದು ಮೆಣಸು. ಆ್ಯಂಡ್ ಇಲ್ಲಿ ಚೆನ್ನಾಗಿ ಸಿಗುತ್ತೆ, ಹಾಗಾಗಿ ಇಲ್ಲಿಂದನೇ ತೊಗೊಂಡು ಹೋಗ್ತಾ ಇರೋದು. ಮತ್ತು ಅಲ್ಲಿ ಹಿಟ್ಟು ಮಾಡಿಸ್ಕೊಂಡು ಬರಬೇಕಂತ ಇದು ಗೋಧಿನ ಒಣಸಿರೋದು. ಮತ್ತು ಅಕ್ಕಿ ಕೂಡ ಹಾಗೆ ಕೂಡ ಹಾಗೆ. ಅಮ್ಮ ಮಾಡಿದ ತುಪ್ಪ ಇಷ್ಟ ಆಯಿತು, ಇನ್ನು ಮಾಡ್ತಾರಂತೆ. ಇದು ಕಾಲು ಲೀಟರ್ ಆಗೋಷ್ಟು ತುಪ್ಪ, ಬೆಣ್ಣೆಯಿಂದ ತುಪ್ಪ ಮಾಡಿದ್ದು ಅಮ್ಮನೇ ಮಾಡಿದ್ದು. ಆ್ಯಂಡ್ ಇನ್ನೂ ಒಂದು ಸ್ವಲ್ಪ ಬೆಣ್ಣೆ ಇದೆ ಅಂತೆ, ಅದರಲ್ಲಿ ಮಾಡಿ ಕೊಡ್ತೇನೆ ಅಂತ ಇದ್ರು. ನಾವು ಹೋಗೋದು ಸ್ಯಾಟರ್ಡೆ ಮಾರ್ನಿಂಗ್, ಸೊ ಇನ್ನೊಂದು ಟೂ ತ್ರೀ ಡೇಸ್ ಇದೆ, ಅಷ್ಟರೊಳಗಡೆ ಮಾಡಿಕೊಡ್ಬೋದು.
ಈ ವಿಡಿಯೋನ ಎಂಡ್ ತನಕ ನೋಡಿ ಸಪೋರ್ಟ್ ಮಾಡೋದಕ್ಕೆ ನಿಮಗೆಲ್ರಿಗೂ ತುಂಬಾ thanks. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ನನ್ನ ವೀಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆ್ಯಂಡ್ ಮತ್ತೆ ಇನ್ನೊಂದು ಹೊಸ ಡಿಫ್ರೆಂಟ್ ಆಗಿರೋ ವೀಡಿಯೋ ಜೊತೆ ಬರ್ತೀನಿ. Love you, take care, bye.